Supreme Court ತೀರ್ಪು, ಸುಪ್ರೀಂ ಕೋರ್ಟ್ ನ್ಯಾಯಾಧೀಶರ ಹೇಳಿಕೆ ಎರಡನ್ನೂ ಧಿಕ್ಕರಿಸಿದ ಮಹಾರಾಷ್ಟ್ರ ಸರ್ಕಾರ. ನಾಗ್ಪುರದಲ್ಲಿ ಗಲಭೆಗೆ ಪ್ರಚೋದಿಸಿದ ಆರೋಪ ಎದುರಿಸಿದ ಫಹೀಮ್ ಖಾನ್ ಅವರ ಮನೆಯ ಭಾಗ ಬುಲ್ಡೋಜರ್ ಮೂಲಕ ಧ್ವಂಸ. ಸುಪ್ರೀಂ ಕೋರ್ಟ್ ತೀರ್ಪನ್ನ ರಾಜ್ಯ ಸರ್ಕಾರ ಹೀಗೆ ಉಲ್ಲಂಘಿಸೋಕೆ ಸಾಧ್ಯನಾ? ತನ್ನ ತೀರ್ಪನ್ನ ಲೆಕ್ಕಕ್ಕೆ ತೆಗೆದುಕೊಳ್ಳದ ಫಡ್ನವಿಸ್ ಸರ್ಕಾರದ ವಿರುದ್ಧ ಸುಪ್ರೀಂ ಕೋರ್ಟ್ ಕ್ರಮ ಕೈಗೊಳ್ಳುತ್ತಾ? ನಾಗ್ಪುರದಲ್ಲಿ ಮೊನ್ನೆ ನಡೆದ ಕೋಮು ಗಲಭೆಯಲ್ಲಿ ಭಾಗಿಯಾದವರ ವಿರುದ್ಧ ಬುಲ್ಡೋಜರ್ ಬಳಸಿ ಕ್ರಮ ಕೈಗೊಳ್ಳುವುದಾಗಿ ಮಹಾರಾಷ್ಟ್ರದ ಮುಖ್ಯಮಂತ್ರಿ ದೇವೇಂದ್ರ ಫಡ್ನವಿಸ್ ಎಚ್ಚರಿಕೆ ನೀಡಿದ ಬೆನ್ನಲ್ಲೇ ಅಧಿಕಾರಿಗಳು ಯಶೋಧರ ನಗರದ ಸಂಜಯ್ ಬಾಗ್ ಕಾಲೋನಿಯಲ್ಲಿರುವ ಫಹೀಮ್ ಖಾನ್ ಅವರ ಎರಡಂತಸ್ತಿನ ಮನೆಯ ಭಾಗಗಳನ್ನು ಕೆಡವಿದ್ದಾರೆ. ನವೆಂಬರ್ 2024ರಲ್ಲಿ ಸುಪ್ರೀಂ ಕೋರ್ಟ್ ಆರೋಪಿಗಳ ಮನೆ ಮೇಲೆ ಬುಲ್ಡೋಸರ್ ಹರಿಸಿ ತಾವೇ ಜಡ್ಜ್ಗಳಾಗುವ ರಾಜ್ಯ ಸರ್ಕಾರಗಳ ವಿರುದ್ಧ ಹರಿಹಾಯ್ದಿತ್ತು. ನ್ಯಾಯ ವ್ಯವಸ್ಥೆಯ ಪ್ರಾಥಮಿಕ ತತ್ವಗಳನ್ನು ಪಾಲಿಸೋಕೆ ವಿಫಲವಾದ ಅಧಿಕಾರಿಗಳು ಹಾಗೂ ನ್ಯಾಯ ಪ್ರಕ್ರಿಯೆಯನ್ನ ಪಾಲಿಸದೆ ಧ್ವಂಸ ಮಾಡೋರು ಶಕ್ತಿಯೇ ಸರಿ ಅನ್ನೋ ಕಾನೂನು ರಹಿತ ರಾಜ್ಯದ ಚಿತ್ರಣ ನೀಡ್ತಾರೆ ಅಂತ ನ್ಯಾಯಮೂರ್ತಿ BR Gavai ಹಾಗೂ ನ್ಯಾಯಮೂರ್ತಿ KV Viswanathan ಹೇಳಿದ್ರು. ಜೊತೆಗೆ ರಾಜ್ಯ ಸರ್ಕಾರಗಳಿಗೆ ಈ ಕುರಿತು ಮಾರ್ಗದರ್ಶಿ ಸೂತ್ರಗಳನ್ನು ನೀಡಿದ್ದು, ಆರೋಪಿಗೆ 15 ದಿನಗಳ ಮೊದಲೇ ನೋಟಿಸ್ ನೀಡಬೇಕು, ಆತನ ಪ್ರತಿಕ್ರಿಯೆಗೆ ಸಾಕಷ್ಟು ಅವಕಾಶ ಕೊಡಬೇಕು ಇತ್ಯಾದಿ ಅಂಶಗಳು ಆ ಮಾರ್ಗಸೂಚಿಯಲ್ಲಿ ಹೇಳಲಾಗಿತ್ತು. ಸಾಲದೇ ಇದ್ದದಕ್ಕೆ ನಿನ್ನೆನೇ ಸುಪ್ರೀಂ ಕೋರ್ಟ್ ನ್ಯಾಯಾಧೀಶರೊಬ್ಬರು ಬುಲ್ಡೋಸರ್ ಕ್ರಮವನ್ನ ಕಟುವಾಗಿ ಟೀಕಿಸಿದ್ರು. ಯಾವುದಾದರೂ ಪ್ರಕರಣದ ಆರೋಪಿಗಳ ಆಸ್ತಿಗಳನ್ನ ಕೆಡವೋದು ಸಂವಿಧಾನದ ಮೇಲೆ ಬುಲ್ಡೋಜರ್ ಚಲಾಯಿಸೋದಕ್ಕೆ ಸಮಾನ ಅಂತ ಸುಪ್ರೀಂ ಕೋರ್ಟ್ ನ್ಯಾಯಮೂರ್ತಿ ಉಜ್ಜಲ್ ಭುಯಾನ್ ಹೇಳಿದ್ರು. ಅದರ ವರದಿ ಪ್ರಕಟವಾಗಿರುವ ಮರುದಿನವೇ ನಾಗ್ಪುರದಲ್ಲಿ ಬುಲ್ಡೋಸರ್ ಕ್ರಮದ ಘಟನೆ ನಡೆದಿದೆ. ಮಾರ್ಚ್ 17ರಂದು ನಡೆದ ಕೋಮು ಹಿಂಸಾಚಾರಕ್ಕೆ ಸಂಬಂಧಪಟ್ಟಂತೆ ಸ್ಥಳೀಯ ರಾಜಕೀಯ ನಾಯಕ ಫಹೀಮ್ ಖಾನ್ ಮನೆ ಮೇಲೆ ನಾಗ್ಪುರದಲ್ಲಿ ಅಧಿಕಾರಿಗಳು ಬುಲ್ಡೋಜರ್ ಬಳಸಿ ಕಾರ್ಯಾಚರಣೆ ನಡೆಸಿದ್ದಾರೆ. ಮಾಲೆಗಾಂವ್ನ ಸ್ಥಳೀಯ ರಾಜಕಾರಣಿಯಾಗಿರುವ ಫಹೀಮ್ ಖಾನ್ ಅವರನ್ನ ಕಳೆದ ವಾರ ದೇಶದ್ರೋಹದ ಆರೋಪದ ಮೇಲೆ ಬಂಧಿಸಲಾಗಿತ್ತು. ಇದೀಗ ಅನಧಿಕೃತ ನಿರ್ಮಾಣ ಅಂತ ಆರೋಪಿಸಿ ಅವರ ನಿವಾಸವನ್ನ ಭಾಗಶಃ ಕೆಡವಲಾಗ್ತಿದೆ. ಭಾರೀ ಪೊಲೀಸ್ ಪಡೆಯೊಂದಿಗೆ ಸೋಮವಾರ ಬೆಳಿಗ್ಗೆ ಸ್ಥಳಕ್ಕಾಗಮಿಸಿದ ನಾಗ್ಪುರ ಮುನ್ಸಿಪಲ್ ಕಾರ್ಪೊರೇಷನ್ನ ಅಧಿಕಾರಿಗಳು ಖಾನ್ ಅವರ ಪತ್ನಿಯ ಹೆಸರಿನಲ್ಲಿ ನೋಂದಾಯಿಸಲಾದ ಮನೆಯ ಒಂದು ಭಾಗವನ್ನ ಕೆಡವಿದ್ದಾರೆ. ಮಾರ್ಚ್ 17ರಂದು ಛತ್ರಪತಿ ಸಂಭಾಜಿನಗರದಲ್ಲಿ ಔರಂಗಜೇಬನ ಸಮಾಧಿಯನ್ನ ತೆಗೆದುಹಾಕುವಂತೆ ಒತ್ತಾಯಿಸಿ ವಿಶ್ವ ಹಿಂದೂ ಪರಿಷತ್ ನೇತೃತ್ವದಲ್ಲಿ ನಡೆದ ಪ್ರತಿಭಟನೆ ಸಂದರ್ಭದಲ್ಲಿ ಧಾರ್ಮಿಕ ಶಾಸನಗಳನ್ನು ಹೊಂದಿರುವ ಚಾದರನ್ನ ಸುಟ್ಟು ಹಾಕಲಾಗಿದೆ ಅನ್ನೋ ವದಂತಿಗಳು ಹರಡಿದ ನಂತರ ಹಿಂಸಾಚಾರ ಭುಗಿಲೆದ್ದಿತ್ತು. ಫಹೀಮ್ ಖಾನ್ ಅವರನ್ನ ಕಳೆದ ವಾರ ಹಿಂಸಾಚಾರವನ್ನ ಪ್ರಚೋದಿಸುವಲ್ಲಿ ಮತ್ತು ಕ್ರಿಮಿನಲ್ ಪಿತೂರಿಯಲ್ಲಿ ಪಾತ್ರ ವಹಿಸಿದ್ದಾರೆ ಅಂತ ಆರೋಪಿಸಿ ಬಂಧಿಸಲಾಗಿತ್ತು. ಅಪರಾಧದಲ್ಲಿ ಭಾಗಿಯಾಗಿರುವ ಶಂಕೆಯಲ್ಲಿ ಆರೋಪಿಗಳ ಆಸ್ತಿಗಳನ್ನ ಬುಲ್ಡೋಸರ್ ಬಳಸಿ ಕೆಡವೋದು ಭಾರತದ ಸಂವಿಧಾನದ ಮೇಲೆ ಬುಲ್ಡೋಸರ್ ಚಲಾಯಿಸೋದಕ್ಕೆ ಸಮಾನ ಅಂತ ಸುಪ್ರೀಂ ಕೋರ್ಟ್ನ ನ್ಯಾಯಾಧೀಶ ಉಜ್ಜಲ್ ಭುಯಾನ್ ನಿನ್ನೆಯಷ್ಟೇ ಅಸಮಾಧಾನ ವ್ಯಕ್ತಪಡಿಸಿದ್ರು. ಈ ರೀತಿ ಸುಪ್ರೀಂ ಕೋರ್ಟ್ ನ್ಯಾಯಮೂರ್ತಿಯವರ ಹೇಳಿಕೆ ನಡುವೇನೂ ಬಿಜೆಪಿ ಸರ್ಕಾರ ಬುಲ್ಡೋಸರ್ ಕ್ರಮ ಕೈಗೊಂಡಿದೆ. ಸುಪ್ರೀಂ ಕೋರ್ಟ್ ಆದೇಶವನ್ನೇ ಧಿಕ್ಕರಿಸ್ತಾ ಬಿಜೆಪಿ ಸರ್ಕಾರ ಮಹಾರಾಷ್ಟ್ರದಲ್ಲಿ ಬುಲ್ಡೋಸರ್ ಕಾರ್ಯಾಚರಣೆ ನಡೆಸ್ತಿದೆ. ಹಾಗಾದ್ರೆ ಬಿಜೆಪಿಗೆ ಸಂವಿಧಾನ ಅನ್ವಯಿಸೋದಿಲ್ವಾ?
ತಲೆ ಮೇಲೆ ಸಂವಿಧಾನದ ಪ್ರತಿ ಇಡುವ ಪ್ರಧಾನಿ ಮೋದಿ ಈಗ ತಮ್ಮ ಪಕ್ಷದ ಸರ್ಕಾರದ ನಡೆಯ ಬಗ್ಗೆ ಏನ್ ಹೇಳ್ತಾರೆ? ತನ್ನ ತೀರ್ಪನ್ನೇ ಧಿಕ್ಕರಿಸ್ತಾ ಇರುವ ಬಿಜೆಪಿ ಸರ್ಕಾರದ ವಿರುದ್ಧ ಸುಪ್ರೀಂ ಕೋರ್ಟ್ ಏನಾದರೂ ಕ್ರಮ ತೆಗೆದುಕೊಳ್ಳುತ್ತಾ? ಮಹಾರಾಷ್ಟ್ರದ ಪುಣೆಯ ಭಾರತಿ ವಿದ್ಯಾಪೀಠ ನ್ಯೂ ಲಾ ಕಾಲೇಜಿನಲ್ಲಿ ನಡೆದ 13ನೇ ನ್ಯಾಯಮೂರ್ತಿ PN Bhagavati ಅಂತಾರಾಷ್ಟ್ರೀಯ ಮಾನವ ಹಕ್ಕುಗಳ ನ್ಯಾಯಾಲಯದ ವಾದ ಮಂಡನೆ ಸ್ಪರ್ಧೆ ಬಳಿಕ ನ್ಯಾಯಮೂರ್ತಿ ಭುಯಾನ್ ಮಾತನಾಡ್ತಾ ಇದ್ರು. ಇದೇ ವೇಳೆ ಅವರು ಬುಲ್ಡೋಸರ್ ಕಾರ್ಯಾಚರಣೆ ವಿರುದ್ಧ ತೀವ್ರ ಅಸಮಾಧಾನ ಹೊರಹಾಕಿದ್ರು. ಆರೋಪಿಗಳ ಮನೆಗಳನ್ನ ಕೆಡವಿ ನಂತರ ಅದನ್ನ ಅಕ್ರಮ ಅಂತ ಕರೆದು ತಮ್ಮ ಕ್ರಮವನ್ನ ಸಮರ್ಥನೆ ಮಾಡಿಕೊಳ್ಳುವ ನಡೆಯೇ ಗೊಂದಲಮಯವಾಗಿದೆ. ಇದು ಮಾನಸಿಕವಾಗಿಯೂ ಕುಗ್ಗಿಸುವ ಪ್ರಯತ್ನ ಅಂತ ನ್ಯಾಯಮೂರ್ತಿ ಭುಯಾನ್ ಹೇಳಿದ್ದಾರೆ. ನನ್ನ ಪ್ರಕಾರ ಆಸ್ತಿಯನ್ನ ಕೆಡವೋಕೆ ಬುಲ್ಡೋಸರ್ ಬಳಸೋದು ಸಂವಿಧಾನದ ಮೇಲೆ ಬುಲ್ಡೋಸರ್ ಚಲಾಯಿಸಿದಂತೆ. ಇದು ಕಾನೂನಿನ ಪರಿಕಲ್ಪನೆಯ ನಿಯಮಗಳ ನಿರಾಕರಣೆಯಾಗಿದೆ. ಒಂದು ವೇಳೆ ಇದನ್ನ ನಿಲ್ಲಿಸದೇ ಇದ್ರೆ ಇದು ನಮ್ಮ ನ್ಯಾಯ ವಿತರಣಾ ವ್ಯವಸ್ಥೆಯನ್ನೇ ನಾಶಪಡಿಸಲಿದೆ ಅಂತ ನ್ಯಾಯಮೂರ್ತಿ ಭುಯಾನ್ ಹೇಳಿದ್ದಾರೆ ಅಂತ ಬಾರ್ ಅಂಡ್ ಬೆಂಚ್ ವರದಿ ಹೇಳಿದೆ. ಆ ಮನೆಯಲ್ಲಿ ಆ ವ್ಯಕ್ತಿ ಆರೋಪಿ ಆಗಿರಬಹುದು ಅಥವಾ ಅಪರಾಧಿನೂ ಆಗಿರಬಹುದು ಅಂತ ನಾವು ಭಾವಿಸ್ತೇವೆ. ಆದ್ರೆ ಅವನ ತಾಯಿ ಅಲ್ಲೇ ಇರ್ತಾರೆ, ಅವನ ಸಹೋದರಿ ಅಲ್ಲೇ ಇರ್ತಾರೆ, ಅವನ ಹೆಂಡತಿ ಅಲ್ಲೇ ಇರ್ತಾರೆ, ಅವನ ಮಕ್ಕಳು ಅಲ್ಲೇ ಇರ್ತಾರೆ. ಅವ್ರು ಮಾಡಿರೋ ತಪ್ಪೇನು ಅಂತ ನ್ಯಾಯಮೂರ್ತಿ ಭುಯಾನ್ ಮಾರ್ಮಿಕವಾಗಿ ಪ್ರಶ್ನಿಸಿದ್ರು. ನೀವು ಆ ಮನೆಯನ್ನ ಕೆಡವಿದ್ರೆ ಅವ್ರು ಎಲ್ಲಿಗೆ ಹೋಗ್ಬೇಕು? ಅವ್ರ ತಲೆ ಮೇಲಿರುವ ಸೂರನ್ನ ಕಿತ್ಕೊಳ್ಳೋದು ಎಷ್ಟು ಸರಿ? ಅವ್ರು ಮಾತ್ರ ಯಾಕೆ? ಯಾರಾದ್ರೂ ಆರೋಪಿ ಅಥವಾ ಅಪರಾಧಿ ಅನ್ನೋ ಕಾರಣಕ್ಕಾಗಿ ಅವರ ಮನೆಯನ್ನ ಕೆಡವೋದು ಸರಿಯಲ್ಲ ಅಂತ ನ್ಯಾಯಮೂರ್ತಿ ಭುಯಾನ್ ತಮ್ಮ ಭಾಷಣದಲ್ಲಿ ಹೇಳಿದ್ರು. ಬುಲ್ಡೋಸರ್ ನ್ಯಾಯ ಅಂತ ಕರೆಯಲ್ಪಡುವ ಈ ಪ್ರವೃತ್ತಿ 2017ರಲ್ಲಿ ಆದಿತ್ಯನಾಥ್ ನೇತೃತ್ವದ ಉತ್ತರ ಪ್ರದೇಶ ಸರ್ಕಾರದ ಆಡಳಿತಾವಧಿಯಲ್ಲಿ ಪ್ರಾರಂಭವಾಯಿತು. ಕಾನೂನುಬದ್ಧ ಪ್ರಕ್ರಿಯೆಯನ್ನ ಅನುಸರಿಸದೆ ಗಲಭೆಯಲ್ಲಿ ತೊಡಗಿದ್ದಾರೆ ಎನ್ನಲಾದವರ ಮನೆಗಳನ್ನ ಕೆಡವೋಕೆ ಬುಲ್ಡೋಸರ್ಗಳನ್ನ ಬಳಸುವ ಈ ಪ್ರವೃತ್ತಿ ಈಗ ಬಿಜೆಪಿ ಆಡಳಿತದ ರಾಜ್ಯಗಳಲ್ಲಿ ಸಾಮಾನ್ಯವಾಗ್ಬಿಟ್ಟಿದೆ. ಕಳೆದ ವರ್ಷ ನವೆಂಬರ್ನಲ್ಲಿ ಸುಪ್ರೀಂ ಕೋರ್ಟ್ ಬುಲ್ಡೋಸರ್ ನ್ಯಾಯವನ್ನ ಕಾನೂನಿನ ಪ್ರಕಾರ ಸ್ವೀಕಾರಾರ್ಹವಲ್ಲ ಅಂತ ಸ್ಪಷ್ಟವಾಗಿ ಹೇಳಿತ್ತು. ಕಾಕತಾಳೀಯ ಅನ್ನುವಂತೆ ನ್ಯಾಯಮೂರ್ತಿ ಭುಯಾನ್ ಭಾಷಣ ಮಾಡ್ತಾ ಇದ್ದಾಗ ಅದೇ ದಿನ ಮತ್ತು ಅದೇ ರಾಜ್ಯದಲ್ಲಿ ಮಹಾರಾಷ್ಟ್ರದ ಮುಖ್ಯಮಂತ್ರಿ ದೇವೇಂದ್ರ ಫಡ್ನವೀಸ್ ನಾಗ್ಪುರ ಹಿಂಸಾಚಾರದ ಆರೋಪಿಗಳು ಉತ್ತರ ಪ್ರದೇಶ ಶೈಲಿಯ ಬುಲ್ಡೋಸರ್ ಕ್ರಮವನ್ನು ಎದುರಿಸ್ತಾರಾ ಅಂತ ಕೇಳಿದಾಗ ಅಗತ್ಯವಿದ್ರೆ ಬುಲ್ಡೋಸರ್ ಬಳಸೋದಾಗಿ ಮಾಧ್ಯಮಗಳಿಗೆ ಪ್ರತಿಕ್ರಿಯೆ ನೀಡಿದ್ರು. ಛತ್ರಪತಿ ಸಂಭಾಜಿನಗರ ಜಿಲ್ಲೆಯಲ್ಲಿ 17ನೇ ಶತಮಾನದ ಮೊಘಲ್ ಚಕ್ರವರ್ತಿ ಔರಂಗಜೇಬ್ ಸಮಾಧಿಯನ್ನ ತೆಗೆದುಹಾಕಬೇಕು ಅಂತ ಒತ್ತಾಯಿಸಿ ವಿಶ್ವ ಹಿಂದೂ ಪರಿಷತ್ ನಡೆಸಿದ ಪ್ರತಿಭಟನೆ ಸಂದರ್ಭದಲ್ಲಿ ಒಂದು ಸಮುದಾಯದ ಪವಿತ್ರ ಗ್ರಂಥವನ್ನ ಸುಟ್ಟು ಹಾಕಲಾಗಿದೆ ಅನ್ನೋ ವದಂತಿಗಳ ನಡುವೆ ನಾಗ್ಪುರದಲ್ಲಿ ಹಿಂಸಾಚಾರ ಭುಗಿಲೆದ್ದಿತ್ತು.
ನಮ್ಮ ಕಾರ್ಯಕ್ರಮಗಳನ್ನು ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.